ಅತಿ ಚಿಕ್ಕ ವಯಸ್ಸಿಗೆ ನಾನು ಅಪ್ಪನ ಕಳ್ಕೊಂಡಿದ್ದೆ, ಹದ್ನ ಹದಿನಾರು ವಯಸ್ಸಿಗೆ ಕಳ್ಕೊಂಡೆ. ಕಳ್ಕೊಂಡಿರೋದು ಸ್ವಂತ ಮನೆ ಹತ್ರ ಕಟ್ಟಿ ನಾನು. ಕೆಲವು ಅನ್ಬೋದು ಇಷ್ಟು ಮಾತಾಡ್ತಾನೆ, ಬಿಲ್ಡಪ್ಪು ಮತ್ತೊಂದು ಅದು. ಅವಾಗ ಒಂದಷ್ಟು ಜನ ಟಾಕ್ಗಳು, ಏ ತುಂಬಾ ಚಿಕ್ಕ ವಯಸ್ಸು ಏನ್ ಮಾಡ್ತಾನೆ ಗುರು ಅಂತ. ಒಂದಷ್ಟು ಜನ ಅದಕ್ಕೆ ಮದುವೆಗೆ ಬರ್ಲಿಲ್ಲ. ಎಕ್ಸ್ ವೈ ಜನ ಏನೇ ಹೇಳ್ಬೋದು, ಒಂದು ಟ್ರೋಲ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಏನು ತೊಂದರೆ ಇಲ್ಲ, ನನಗೇನು ಬೇಜಾರಿಲ್ಲ. ಒಂದು ಈ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕು ಅನ್ನೋ ಒಂದು ಆಸೆ ಇತ್ತು, ನಮ್ಮ ಅಕ್ಕನ ಮದುವೆ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು. ಎರಡು, ಅವ್ರ ಕಣ್ಣಾರೆ ನೋಡೋಕ್ಕಿಂತ ಮುಂಚೆ ಅವರು ನಾವು ಕಳ್ಕೊಂಡ್ಬಿಟ್ವಿ ಅವ್ರನ್ನ.
ನಿಮ್ಮ ತಂದೆಯವರು ಇದ್ದಾಗ ಹೇಗಿತ್ತು ಜೀವನ, ಈಗ ಹೇಗಾಗಿದೆ, ಹೆಂಗಿರ್ಬೋದು ಇವಾಗ ನಿಮ್ಗೆ ಏನ್ ವ್ಯತ್ಯಾಸ ಅನಿಸ್ತಾ ಇದೆ?
ಅಂದ್ರೆ ವ್ಯತ್ಯಾಸ ಒಂದು ಅಪ್ಪ ಮಿಸ್ಸಿಂಗ್ ಅಷ್ಟೇ. ಅವ್ರು ಆಡಿದ ಮಾತುಗಳು ಇವತ್ತಿಗೂ ಅದನ್ನ ನಡ್ಕೊಂಡು ಹೋಗ್ತಾ ಇದೀನಿ. ಕೆಲವು ಅನ್ಬೋದು ಇಷ್ಟು ಮಾತಾಡ್ತಾನೆ, ಬಿಲ್ಡಪ್ಪು ಮತ್ತೊಂದು ಅದು. ನನಗ್ ಗೊತ್ತು ನನ್ನ ಜೀವನದಲ್ಲಿ ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ. ಅಪ್ಪನ್ನ ಕಳ್ಕೊಳ್ಳೋ ಟೈಮಲ್ಲಿ ಆಗಿರ್ಬೋದು, ಅವಾಗ ಯಾರು ಕೈ ಹಿಡಿದ್ರು, ಮತ್ತೊಂದು ಸ್ನೇಹಿತರು ಯಾರು, ಗೆಳೆಯರು ಯಾರು, ತುಂಬಾ ಕ್ಲೋಸ್ ಒನ್ಸ್ ಯಾರು, ಮತ್ತೆ ಸಂಬಂಧಿಕರು ಯಾರು, ಅವಾಗೆಲ್ಲ ತಿಳ್ ತಿಳುವಳಿಕೆ ತುಂಬಾ ಚೆನ್ನಾಗಾಯ್ತು ನನಗೆ. ಅತಿ ಚಿಕ್ಕ ವಯಸ್ಸಿಗೆ ನಾನು ಅಪ್ಪನ ಕಳ್ಕೊಂಡಿದ್ದೆ, ಹದ್ ಹದಿನಾರು ವಯಸ್ಸಿಗೆ ಕಳ್ಕೊಂಡೆ. ಆ ಅಲ್ಲಿಂದ ಕಲ್ತಿದಂಥ ಪಾಠ ಇವತ್ತಿಗೂ ಹೆಂಗಿರ್ಬೇಕು, ಏನ್ ನಡ್ಕೊಬೇಕು, ಯಾವ ಯಾವ ರೀತಿ ಎಲ್ಲಿ ಇರ್ಬೇಕು, ಯಾವ ತರ ಮಾತಾಡ್ಬೇಕು, ಯಾವ ಯಾವ ತರ ಒಂದು ಫ್ರೆಂಡ್ಶಿಪ್ ನಾವು ಮಾಡ್ಬೇಕು, ಅಲ್ಲಿಂದ ಅಂತ ಒಂದು ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿ ಗಂಟ ತಗೊಂಬಂದಿದೆ. ಎಕ್ಸ್ ವೈ ಝೆಡ್ ಜನ ಏನೇ ಹೇಳ್ಬೋದು, ಒಂದು ಟ್ರೋಲ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಏನು ತೊಂದರೆ ಇಲ್ಲ, ನನಗೇನು ಬೇಜಾರಿಲ್ಲ. ಆ ಒಳ್ಳೇದಾಗ್ಲಿ ಎಲ್ರಿಗೂ, ಈ ತರ ಮಾಡೋರಿಗೆಲ್ಲ ಪ್ರತಿಯೊಬ್ಬರಿಗೂ. ಅಂದ್ರೆ ಆ ಕಷ್ಟದಿಂದ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಅದಕ್ಕೆ ಏನು ರಿಸಲ್ಟ್, ಅವ್ರು ಅನ್ಭೋಗಿಸಿದಾಗ ಅದ್ರ ಗೊತ್ತಾಗುತ್ತೆ.
ಖಂಡಿತ. ಅಂದ್ರೆ ನಿಮ್ಮ ತಂದೆಯವರು ನಿಮ್ಮ ಜೀವನದಲ್ಲಿ ನಾನೇನಾದ್ರೂ ಅಪ್ಪಿತಪ್ಪಿ ಇಲ್ಲ ಅಂದಾಗ ಇದೇ ರೀತಿಲಿ ನೀನು ಬೆಳಿಬೇಕು ಅನ್ನೋ ಆಸೆ ಏನಾದ್ರು ಇಟ್ಕೊಂಡಿದ್ದ?
ಏನಿಲ್ಲ, ಇವತ್ತು ನಾನು ಅದೇ ರೀತಿ ಇರೋದು. ಒಂದು ಈ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕು ಅನ್ನೋ ಒಂದು ಆಸೆ ಇತ್ತು, ನಮ್ಮ ಅಕ್ಕನ ಮದ್ವೆ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು. ಎರಡು, ಅವ್ರ ಕಣ್ಣಾರೆ ನೋಡೋಕ್ಕಿಂತ ಮುಂಚೆ ಅವರು ನಾವು ಕಳ್ಕೊಂಡ್ಬಿಟ್ವಿ ಅವ್ರನ್ನ. ಅಪ್ಪನ್ನ ಕಳ್ಕೊಂಡು ಒಂದೂವರೆ ಎರಡು ವರ್ಷ ಆಗಿತ್ತು ಹತ್ರ. ಅವಾಗ ಅಕ್ಕನ ಮದ್ವೆ ಮಾಡಿದೆ ರೀಸೆಂಟ್ ಆಗಿ, ಇವಾಗ ಒಂದು ಆರು ತಿಂಗಳು ಮುಂಚೆ ಅಕ್ಕನ ಮದ್ವೆ ಮಾಡಿದೆ.
ಖಂಡಿತ.
ಅದನ್ನ ನೋಡಕ್ ಅಪ್ಪನೂ ಇರ್ಲಿಲ್ಲ, ಅಜ್ಜಿನೂ ಇರ್ಲಿಲ್ಲ, ಎರಡು ಅದು ಬೇಜಾರು ಇಬ್ಬರನ್ನ ಕಳ್ಕೊಂಡಿದ್ದು. ಅದೇ ಗ್ಯಾಪಲ್ಲಿ ನಾನು ಎಲ್ಲಾರ್ನು ಯಾರನ್ನ ಯಾರನ್ನೂ ತಲೆ ಕೆಡ್ಸ್ಕೊಂಡಿರ, ಏನ್ ಮಾಡ್ತಾನೆ, ಇವ್ನು ತುಂಬಾ ಚಿಕ್ಕ ವಯಸ್ಸು, ಮದ್ವೆ ಹೆಂಗ್ ಮಾಡ್ಬಿಡ್ತಾನೆ, ಇವ್ನ್ ಅದ್ರ ಬಗ್ಗೆ ತಿಳುವಳಿಕೆ ಇದೆಯಾ, ಮತ್ತೊಂದಿದ್ಯಾ ಅಂತ ಹೇಳ್ದವ್ರಿಗೆಲ್ಲರಿಗೂ ಮದ್ವೆ ಆದ್ಮೇಲೆ ಉತ್ತರ ಸಿಕ್ಕಿತ್ತು ಪ್ರತಿಯೊಬ್ಬರಿಗೂ.
ಖಂಡಿತ.
ಆ ಕೆಲವರು ಕಾರ್ಡ್ ಕೊಡಕ್ ಹೋದಾಗ ನಮ್ ನಮ್ಮಲ್ಲೇನೆ ಆ ತುಂಬಾ ಚಿಕ್ಕ ಸಣ್ಣ ಮಟ್ಟಕ್ಕೆ ಮಾಡ್ತಾನೆ, ನಾವು ಅಷ್ಟ್ ತಿಳುವಳಿಕೆ ಇಲ್ಲ, ತುಂಬಾ ಚಿಕ್ಕ ವಯಸ್ಸು ಅಂತ. ನಮ್ಮ ಅಕ್ಕನ ಮದ್ವೆ ಮಾಡಿದಾಗ ನನಗೆ ಇಪ್ಪತ್ತು ವಯಸ್ಸು. ಆ ನಮ್ಮ ಅಪ್ಪ ತೀರ್ಕೊಂಡು ಮೂರು ವರ್ಷ ಆದ್ಮೇಲೆ ನಮ್ಮ ಅಕ್ಕನ ಮದ್ವೆ ಮಾಡಿದ್ದು. ಆ ಅವಾಗ ಒಂದಷ್ಟು ಜನ ಟಾಕ್ಗಳು, ಏ ತುಂಬಾ ಚಿಕ್ಕ ವಯಸ್ಸು ಏನ್ ಮಾಡ್ತಾನೆ ಗುರು ಅಂತ. ಒಂದಷ್ಟು ಜನ ಅದಕ್ಕೆ ಮದ್ವೆಗೆ ಬರ್ಲಿಲ್ಲ, ಒಂದಷ್ಟು ಜನ ಬೇಕು ಅಂತಾನೆ ಬರ್ಲಿಲ್ಲ, ತೊಂದ್ರೆ ಇಲ್ಲ.
ಕೈರು
ಅತಿ ಚಿಕ್ಕ ವಯಸ್ಸಿಗೆ ನಾನು ಆ ಅವ್ರ ಮೇಲೆ ಇಟ್ಟಿರೋ ನಂಬಿಕೆ, ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗೆ ತಗೊಂಡೋಗಿ ಕಾರ್ಡ್ ಕೊಟ್ಟೆ. ಬರ್ಲಿಲ್ಲ ಅಂದ್ರೆ ಅದ್ನ ಅದ್ ನನಗೆ ಅದಕ್ಕೆ ಇದೇ ಆಗಲ್ಲ, ಬಾದರೇ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದ್ ನನ್ನ ಡ್ಯೂಟಿ, ಒಂದು ಕಾರ್ಡ್ ಕೊಡೋದು, ಬರೋದು ಬಿಡೋದು ಅದು ನಿಮಗ್ ಬಿಟ್ಟಿರೋದು. ಆ ಕೆಲವ್ರು ಸಲ
ಅಂದ್ರೆ ನೀವು ಹೇಳಿದ ಪ್ರಕಾರ ಅಂದ್ರೆ ಚಿತ್ರರಂಗದಿಂದ ಆಗಿತ್ತಾ ಅಥವಾ ರಿಲೇಷನ್ ಅಲ್ಲಿ ಆಗಿತ್ತಾ ಈ ವಿಚಾರ?
ಎರಡ್ ಕಡೆಯಿಂದನೂ ಆಗಿತ್ತು, ಎರಡ್ ಕಡೆಯಿಂದ ಅದು.
ಎರಡು ಕಡೆಯಿಂದನೂ
ಆದ್ರೆ ರಿಲೇಟಿವ್ಸ್ ತುಂಬಾ ಕಮ್ಮಿ ಅನ್ಕೊಂತೀನಿ, ರೇರ್ ಅನ್ಕೊಂತೀನಿ. ಸಿನಿಮಾ ರಂಗದಿಂದ ಅದು ಆಗಿತ್ತು, ಅದು ತಲೆಯಲ್ಲಿ ಇತ್ತು, ಅದು ತಲೆಯಲ್ಲಿ ಇತ್ತದು.
ಸಿನಿಮಾ ರಂಗದಿಂದನೇ ಸ್ವಲ್ಪ ಹೊಡೆತ ಬಿದ್ದಿದೆ.
ತುಂಬಾ ಚಿಕ್ಕ ಹುಡುಗ ಏನ್ ಮಾಡ್ಬಿಡ್ತಾನೆ, ಸಣ್ಣ ಪುಟ್ಟದಲ್ಲಿ ಮಾಡಿ ಮುಗಿಸ್ತಾನೆ ಅನ್ನೋದೇ ಇದ್ದಿದ್ದು. ಅವಾಗ ಪಿಕ್ಚರೈಸೇಷನ್ ಗೊತ್ತಾದಾಗ ಎಲ್ಲ ಎಲ್ಲರ ಕಡೆ ಎಲ್ಲ ಕಡೆ ನೋಡಿದಾಗ ಪ್ರತಿಯೊಬ್ರು ಅವಾಗ ಅವರಾಗ ಅವರೇ ಸ್ವಲ್ಪ ಜನ ಕಾಲ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೆ, ಸಿಕ್ಕಿದಾಗ್ಲೂ ಇವಾಗ್ಲೂ ಹೇಳ್ತಾರೆ, ಆ, ಅತಿ ಚಿಕ್ಕ ವಯಸ್ಸಿಗೆ ಅಷ್ಟೆಲ್ಲ ಮಾಡಿದೆ ನೀನು, ಇವಾಗ ನನ್ನ ಮಗನ್ ಮಾಡ್ತೀನಲ್ಲ ನನ್ನ ಮಗಳನ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ನನ್ ಒಂದಷ್ಟು ಜನ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾರೆ, ಅಂದ್ರೆ ದೊಡ್ಡ ದೊಡ್ಡವರು ಮದ್ವೆ ಆಗಿ ಏನ್ ಅವ್ರ ಮಕ್ಳು ಮದ್ವೆ ಆಗ್ಬೇಕು, ಈ ತರ ನನ್ನ ಮಗಳು ಮದ್ವೆ ಮಾಡ್ತೀನೋ ನನ್ನ ಮಕ್ಳು ಮದ್ವೆ ಮಾಡ್ತೀನೋ ನನ್ ನನ್ಗೆ ಗೊತ್ತಿಲ್ಲ, ಅದನ್ನ ನೀನ್ ಮಾಡಿದ್ಯಾ, ಪ್ರೂವ್ ಮಾಡ್ಕೊಂಡಿದ್ಯಾ, ಅದೊಂದ್ ಸಾಕು.
ಯಾಕಂದ್ರೆ ಅದು ಮದ್ವೆ ವಿಚಾರ ಹೆಂಗಪ್ಪ ಅಂದ್ರೆ ಹಿರಿಯರು ಒಂದ್ ಗಾದೆ ಹೇಳ್ತಾರೆ, ಮದ್ವೆ ಮಾಡಿ ನೋಡ್ಬೇಕಂತೆ ಅಲ್ವಾ ಮನೆ ಕಟ್ ನೋಡ್ಬೇಕಂತೆ.
ಮನೆ ಕಟ್ಟಿ ನೋಡು.
ಅಂದ್ರೆ ಜೀವನ ಅಂದ್ರೆ ಏನು ಅಂತ ತಿಳಿಬೇಕಂತ.
ಹೌದು, ಇವಾಗ ಒಂದು ಒಂದು ಸುಳಿ ದಾಟಿದೀನಿ ನಾನು, ಒಂದು ಅಲೆ ದಾಟಿದೀನಿ ಅಂತ ಅನ್ಕೊಂತೀನಿ.
ಆದ್ರೆ ಹಾ
ಮದ್ವೆ ಆಗಿದೆ. ನೆಕ್ಸ್ಟ್ ನನ್ನ ಜೀವನದಲ್ಲಿ ನಾನು ಚೆನ್ನಾಗಾದಾಗ ಇವಾಗ ಕಳ್ಕೊಂಡಿರೋದು ಸ್ವಂತ ಮನೆನ ತಿರ್ಗಾ ಕಟ್ತೀನಿ ನಾನು.
ಹ್ಮ್
ಆ ಒಂದು ಕಷ್ಟ ನೋಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ಗೊತ್ತಿಲ್ಲ, ಅದನ್ನು ಫೇಸ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇಪ್ಪತ್ತು ವಯಸ್ಸಿಗೆ ನಮ್ಮ ಅಕ್ಕನ ಮದುವೆ ಮಾಡಿ, ನಾನೊಂದು ಸಿನಿಮಾ ಮಾಡಿ, ಬಿಗ್ ಬಾಸ್ ಒಂದು ದೊಡ್ಡ ಸ್ಟೇಜ್ಗೆ ಹೋಗಿ ಇಲ್ಲಿ ಗಂಟ ಬಂದಿರೋನು ನಾನು. ನನ್ಗೆ ಯಾವ್ದು ದೊಡ್ಡದು ಅನ್ಸಲ್ಲ, ಈ ನೆಗೆಟಿವ್ ಮತ್ತೊಂದು ಯಾವ್ದು ಇಲ್ಲ, ಎಲ್ಲದನ್ನು ಪಾಸಿಟಿವ್ ಆಗಿ ತಗೊಂಡು ಎನರ್ಜಿಗೆ ತಗೊಂಡು ನನ್ನ ಲೈಫು ಸಾಗಿಸ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಟೆನ್ಷನ್ ಆಗಿ ಕೂತ್ಕೊಂಡಾಗ್ಲಿ, ಇಲ್ಲಾಂದ್ರೆ ನಾನು ಬೇಜಾರಾಗಿ ಕೂತ್ಕೊಂಡಾಗ ಆ ಹಿಂದೆ ಯಾರು ಇರಲ್ಲ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ.
ಕುಟ್ಬಿಡ್ತೀವಿ ಖಂಡಿತ.
ನನ್ನ ಫ್ಯಾಮಿಲಿ ಇವಾಗ ನಾನೇ ನಡೆಸ್ಬೇಕಾಗಿರೋದ್ರಿಂದ ಮುಂದಿನ ಜರ್ನಿಲಿ ನಾನು ತುಂಬಾ ಚೆನ್ನಾಗಿರ್ತೀನಿ. ಕಳ್ಕೊಂಡಿರೋದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪಡ್ಕೊಂತೀನಿ. ಇವ್ರು ಯಾರು ನೆಗೆಟಿವ್ ಮಾಡಿದ್ರು, ನನ್ನ ಬಗ್ಗೆ ಬೇರೆ ತರ ಮಾತಾಡಿದ್ರು, ಚಿಕ್ಕ ಹುಡುಗ ಅಂತ ಪಾಯಿಂಟ್ ಮಾಡಿ ಹೇಳಿದ್ರು, ಅವ್ರಿಗೆಲ್ಲ ಉತ್ತರ ಆಲ್ರೆಡಿ ಕೊಟ್ಟಾಗಿದೆ.
ಪಾಯಿಂಟ್ ಮಾಡಿದ್ರು.
ಇನ್ನ ಮುಂದಿನ ದೊಡ್ಡ ಮಟ್ಟಕ್ಕೆ ಉತ್ತರ ಕೊಡ್ಬೇಕು, ಕೊಟ್ಟೆ ಕೊಡ್ತೀನಿ.